ಎಲ್ರಿಗೂ ದೀಪಾವಳಿಯ ಶುಭಾಶಯಗಳು. ಸ್ಮರಣಿಕಾ ತನ್ನ ಒಂದು ಮೂವತ್ತ ನಾಲ್ಕು ವರ್ಷದಿಂದ ಏನು ಗ್ರಾಹಕರ ಒಂದು ಸೇವೆಯಲ್ಲಿ ತೊಡಗಿ, ಈ ಬಾರಿ ದೀಪಾವಳಿಗೆ ವಿಶೇಷವಾಗಿ ನಮ್ಮ ಪ್ರಾದೇಶಿಕ ಸಾಂಪ್ರದಾಯಿಕವಾದಂಥದ್ದು ಮತ್ತು ಇಕೋ ಫ್ರೆಂಡ್ಲಿ ಪರಿಸರ ಪ್ರೇಮಿ ಗೂಡುದೀಪಗಳು, ಅದರಲ್ಲಿ ಪ್ರಮುಖವಾಗಿ ನಮ್ಮ ಸ್ಥಳೀಯವಾಗಿ ತಯಾರಿಸಿದಂಥ ಗೂಡುದೀಪ ಮತ್ತು ಬಟ್ಟೆಯ ಗೂಡುದೀಪ, ಪರಿಸರಕ್ಕೆ ಯಾವುದೇ ರೀತಿ ಮಾಲಿನ್ಯ ರಹಿತವಾದಂಥ ಈ ಪ್ಲಾಸ್ಟಿಕ್ ರಹಿತವಾದಂಥ ಗೂಡುದೀಪ ಬಟ್ಟೆಯಲ್ಲಿ ಮತ್ತು ಇನ್ನಿತರ ಜೂಟ್ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಹೊಸ ವಿನ್ಯಾಸಗಳನ್ನು ತಯಾರಿಸಿ ನಾವು ನಮ್ಮ ಗ್ರಾಹಕರಿಗೆ ಕೊಡಲಿಕ್ಕಾಗಿ ಭಾಳಷ್ಟು ಸಂಗ್ರಹವನ್ನು ಮಾಡಿದ್ದೇವೆ. ಉತ್ತಮವಾದ ಸ್ಪಂದನೆ ಕೂಡ ಗ್ರಾಹಕರಿಂದ ಬರ್ತಾ ಇದೆ. ಅದರ ಜೊತೆಗೆ ನಾವು ಬಾಂಬೆ ಸ್ವೀಟಿಯನ್ನು ನಮ್ಮ ಈ ಹಿಂದಿನಿಂದಲೂ ಒಂದು ಕಲಬೆರಕೆ ರಹಿತವಾಗಿ, ಕಲರ್ ರಹಿತವಾಗಿ ಆದಷ್ಟು ಜನರಿಗೆ ಡ್ರೈ ಫ್ರೂಟ್ಸಲ್ಲಿ ತಯಾರಿಸಿದ ಸ್ವೀಟ್ಸನ್ನು ಪ್ರಪ್ರಥಮ ಬಾರಿಗೆ ಉಡುಪಿಯಲ್ಲಿ ಪರಿಚಯಿಸಿ ಪರಿಚಯಿಸಿದಂಥ ಒಂದು ಏನು ಸಂಸ್ಥೆ ನಮ್ಮದು. ಈಗ ಕೂಡ ಗ್ರಾಹಕರ ಬೇಡಿಕೆ ಅನುಸಾರವಾಗಿ ನಾವು ಹಲವಾರು ಬಗೆಯ ಶುಗರ್ ಫ್ರೀ ಸ್ವೀಟ್ಸ್ ಮತ್ತು ಸ್ಥಳೀಯ ಸ್ವೀಟ್ಗಳನ್ನು ಕೂಡ ಜನರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅವರ ಏನು ಗುಣಮಟ್ಟ ಮತ್ತು ಒಂದು ಅತ್ಯುತ್ತಮ ಮೌಲ್ಯಕ್ಕೆ ಅವರಿಗೆ ಕೊಡಲಿಕ್ಕೆ ಸಜ್ಜ ಸಜ್ಜರಾಗಿದ್ದೇವೆ. ಅದೇ ರೀತಿ ಲೈಟಿಂಗ್ಸಲ್ಲಿ ಎಲ್ ಇ ಡಿ ಲೈಟ್ಸ್ ಇರ್ಬೋದು, ಬೇರೆ ಬೇರೆ ಅಲಂಕಾರಿಕ ವಸ್ತುಗಳು ನಮ್ಮಲ್ಲಿ ಲಭ್ಯ ಇದೆ.